10ನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರವು ಯಾವ ವರ್ಷ ಸ್ಥಾಪನೆಯಾಯಿತು? ಭಾರತದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರವು ಯಾವ ವರ್ಷ ಸ್ಥಾಪನೆಯಾಯಿತು ಅಂತ ಕೇಳ್ತಾ ಇದ್ದಾರೆ. National Highway Authority of India. ಭಾರತದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರವು 1988ರಲ್ಲಿ ಸ್ಥಾಪನೆಯಾಯಿತು. ಯಾವಾಗ ಸ್ಥಾಪನೆ ಆಗಿದ್ದು ಮಕ್ಕಳೇ? 1988ರಲ್ಲಿ. ಬಟ್ ಅದು ಕಾರ್ಯರೂಪಕ್ಕೆ ಬಂದಿದ್ದು, ಕಾರ್ಯವನ್ನು ಪ್ರಾರಂಭಿಸಿದ್ದು 1995ರಿಂದ. ಓಕೆ, ಸ್ಥಾಪನೆಯಾಗಿದ್ದು ಯಾವಾಗ? 1988ರಲ್ಲಿ. ಕಾರ್ಯರೂಪಕ್ಕೆ ಅಂದ್ರೆ ಕಾರ್ಯವನ್ನ ಪ್ರಾರಂಭಿಸಿದ್ದು. ಓಕೆ, ಸೊ ಕಾರ್ಯವನ್ನ ಪ್ರಾರಂಭಿಸಿದ್ದು 1995ರಿಂದ.